Hello everyone, welcome back to Preethi's Prapancha. ಇದು ಫ್ರೈಡೇ ವ್ಲಾಗ್ನ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಪಾರ್ಟ್ 1 ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ಲೆಂತಿ ಆಗುತ್ತೆ ಅನ್ನೋ ರೀಸನಿಂದ ಪಾರ್ಟ್ 1 ಹಾಗೆ ಪಾರ್ಟ್ 2 ವಿಡಿಯೋನ ಡಿವೈಡ್ ಮಾಡಿ ಹಾಕ್ತಾ ಇದ್ದೀನಿ. ಪಾರ್ಟ್ 1 ವಿಡಿಯೋನ ಯಾರು ನೋಡಿಲ್ಲ ಅವರು ಫಸ್ಟು ಪಾರ್ಟ್ 1 ವಿಡಿಯೋ ನೋಡಿ, ಆಮೇಲೆ ಪಾರ್ಟ್ 2 ವಿಡಿಯೋ ನೋಡಿ. ಈ ವಿಡಿಯೋದಲ್ಲಿ ಮುಖ್ಯವಾಗಿ ಮಕ್ಕಳಿಗೆ ಹೋಮ್ವರ್ಕ್ ಬರ್ಸೋದ್ರ ಬಗ್ಗೆ ನನ್ನ ಅನಿಸಿಕೆನ ತಿಳಿಸಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಅಂಬರ್ ಇವಾಗ ಆ ಬರ್ದು ಮೇಲೆ ಚುಕ್ಕಿ ಹಾಕೋದು.
ಆ ಬರ್ದಿ. ಈ ಥರ ಬರ್ದಿ.
ಯಾ.
ಹಾಕಿ ಹಿಂಗ್ ಚುಕ್ಕಿ ಹಾಕಿ.
ವೆರಿ ಗುಡ್.
ಸ್ನೇಹಿತರೆ, ಸ್ನೇಹಿತರೆ, ಆಮೇಲೆ ಕೊಡ್ತೀನಿ ಸ್ನೇಹಿತರೆ.
ಹಾಂ, ಅಯ್ಯೋ, ಯಾರ ಹತ್ರ ಕಲ್ತ್ಕೊಂಡೆ ಕಂದ ಸ್ನೇಹಿತರೆ ಅನ್ನೋದನ್ನ?
ನಿನ್ನ ಹತ್ರ ಅಮ್ಮ.
ನಾನು ಸ್ನೇಹಿತರೆ ಅಂತ ಯೂಸ್ ಮಾಡೇ ಇಲ್ಲ.
ಗಲಾಟೆ ಮಾಡೋಕ್ಕೆ ನನ್ನ ಏನು ರೋಡಿನ?
ರೋಡಿನ ಸೈಲೆಂಟಾಗಿ ಆಟಾಡಿ ಅಂತ ಅಷ್ಟೇ ಹೇಳಿದ್ ನಾನು ಇವನಿಗೆ. ಗಲಾಟೆ ಮಾಡ್ತಿದ್ದ, ಸೌಂಡ್ ಮಾಡ್ತಿದ್ದ ಅಂದ್ಬಿಟ್ಟು ಸೈಲೆಂಟಾಗಿ ಆಟಾಡಪ್ಪ ಅಂತಂದರೆ ನಾನೇನು ರೌಡಿನ ಗಲಾಟೆ ಮಾಡೋಕ್ಕೆ ಸೌಂಡ್ ಮಾಡೋಕ್ಕೆ ಅಂತ ಈಗಿನ ಮಕ್ಳುಗಳು ನೋಡಿ ನಮಗೆ ಟಾಂಗ್ ಕೊಡ್ತಾರೆ. ಹಾಂ, ಏನೋ ರೌಡಿ ಬೇಬಿ. ರೌಡಿನೇ ನೀನು, ಅದಕ್ಕೆ ಸೌಂಡ್ ಮಾಡ್ತಿದ್ಯಾ?
ಇಲ್ಲ.
ಇಲ್ಲ, ಮತ್ತೆ ಸೌಂಡ್ ಮಾಡಬಾರ್ದು, ಬೇರೆಯವ್ರಿಗೆ ಡಿಸ್ಟರ್ಬ್ ಆಗುತ್ತಲ್ವಾ?
ಇದು ಚಕ್ಕೋಸ ಸೌಂಡ್ ಅಲ್ವಾ?
ಆ ಚಕ್ರ ಓಡಿಸೋ ಸೌಂಡ್ ಓಕೆ, ನೀನು ಕಿರ್ಚೋದು ಕೂಗೋದು ಅಥವಾ ಏನಾದರೂ ಸೌಂಡ್ ಮಾಡೋದು ಬೇಡ. ನಾನು ಅಡುಗೆ ಮಾಡೋಕ್ಕೆ ಹೋಗ್ಲಾ?
ಎಸ್, ಹೋಗಿ ಅಮ್ಮ.
ಹಾಂ, ಓಕೆ.
ನಿಮ್ಗೆ ಏನಾದ್ರು ಹೆಲ್ಪ್ ಬೇಕಂತ ನನ್ನ ಕರೀರಿ, ಹೆಲ್ಪ್ ಕೊಡ್ತೆ.
ಓ ಮೈ ಗಾಡ್, ಏನು ಓವರ್ ಡೌ ಮಾಡ್ತಾನೆ ನೋಡಿ ಫ್ರೆಂಡ್ಸ್, ಕ್ಯಾಮ್ರಾ ಇಟ್ಕೊಂಡಿರೋದಕ್ಕೆ. ಫೈನಲಿ ಕರ್ಣಂಗೆ ಹೋಮ್ವರ್ಕ್ ಬರ್ಸಿ ಹಾಗೆ ಸ್ವಲ್ಪ ಮನೇಲಿ ಪ್ರಾಕ್ಟೀಸ್ ಮಾಡ್ಸೋದನ್ನ ಮಾಡಿಸ್ಬಿಟ್ಟು ಬಂದೆ. ಚಿಕನ್ ಇತ್ತಲ್ಲ, ಅದನ್ನ ಬಿರಿಯಾನಿ ಮಾಡೋಣ ಅಂದ್ಕೊಂಡೆ. ನಾನು ಒಬ್ಬಳೇ ಬಿರಿಯಾನಿ ತಿನ್ನೋದು, ಇವರು ಇಲ್ಲ, ಇವರಿಗೆ ಸೆಕೆಂಡ್ ಶಿಫ್ಟು ಡ್ಯೂಟಿಗೆ ಹೋಗಿದ್ದಾರೆ. ಇವರು ಊಟ ತೊಗೊಂಡೋಗಿದ್ದಾರೆ, ಊಟ ಮಾಡ್ಕೊಂಡೇ ಬರ್ತಾರೆ, ಕೆಲಸದಿಂದ ಬಂದೇನು ಊಟ ಮಾಡಲ್ಲ. ಹಾಗೆ ಕರ್ಣನೂ ಬಿರಿಯಾನಿ ತಿನ್ನಲ್ಲ, ಪೀಸ್ಗಳು ಬೇಕಿದ್ರೆ ತಿಂತಾನೆ ಖಾರ ಅಂದ್ಕೊಂಡು, ಬಟ್ ಯಾವುದೇ ಕಾರಣಕ್ಕೂ ಅನ್ನ ತಿನ್ನಲ್ಲ. ಹಾಗಾಗಿ ಏನಾದರೂ ಚಾಪ್ಸ್ ಅಥವಾ ಏನಾದರೂ ಗ್ರೇವಿ ಟೈಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡ್ತೀನಿ ಅಂತ. ಇವಾಗ ಚಾಪ್ಸೆ ಮಾಡೋಣ ಅಂತ ಅಂದ್ಕೊಂಡೆ. ಮಕ್ಕಳಿಗೆ ಹೋಮ್ವರ್ಕ್ ಬರ್ಸೋದ್ರಲ್ಲೂ ಒಂದು ಟ್ರಿಕ್ಸ್ ಇದೆ ಅಥವಾ ಟಿಪ್ಸ್ ಅಂತ ಏನಾದರೂ ಅನ್ಕೋಬೋದು ಅಥವಾ ಸೀಕ್ರೆಟ್ ಅಂತ ಏನಾದರೂ ಅನ್ಕೊಳ್ಬೋದು. ಇವಾಗ ನಾವು ಮಕ್ಳುಗಳಿಗೆ ಹೋಮ್ವರ್ಕ್ನ ನೀವೇ ಬರ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ಪಾಡಿಗೆ TV ಅಥವಾ ಫೋನ್ ಅಥವಾ ಏನೇ ಬೇರೆ ಕೆಲಸ ಇರುತ್ತೆ ಅಂತ ಅಂದ್ಕೊಳ್ಳಿ. ಆ ಕೆಲಸ ಮಾಡ್ಕೊಂಡು ಮಕ್ಳನ್ನ ಮಾತ್ರ ಬಿಟ್ಟಾಗ ಅವ್ರು ಯಾವುದೇ ಕಾರಣಕ್ಕೂ ಹೋಮ್ವರ್ಕ್ ಬರೆಯಲ್ಲ ಅಥವಾ ಬೇಕಾ ಬಿಟ್ಟು ಬರೀತಾರೆ. ಈರುಳ್ಳಿ ತುಂಬ ಸ್ಟ್ರಾಂಗ್ ಆಗಿದೆ. ಈರುಳ್ಳಿ ಕಟ್ ಮಾಡಾದ್ಮೇಲೆ ಮಾತಾಡ್ತೀನಿ. ಈರುಳ್ಳಿ ತುಂಬ ಸ್ಟ್ರಾಂಗ್ ಆಗಿದೆ.
ಮೊದಲಿಗೆ ನಾನೊಂದು ಜಾರ್ಗೆ ಕಟ್ ಮಾಡಿದ್ದೆ 4 ಚಿಕ್ಕ ಈರುಳ್ಳಿಗಳು. ಅಷ್ಟಕ್ಕೆ ಏನು ಕಣ್ಣು ಫುಲ್ ಉರಿ ಬಂದು ಕಣ್ಣೀರು ಬಂದ್ಬಿಡ್ತು. ಮೊದಲಿಗೆ ಇವಾಗ ನಾನು ಜಾರ್ಗೆ ಚಾಪ್ಸ್ನೆ ಮಾಡೋಣ ಅಂದ್ಕೊಂಡೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಇವಾಗ ಹಸಿರು ಮೆಣಸಿನ್ಕಾಯಿ 7ರಿಂದ 8 ಹಸಿರು ಮೆಣಸಿನ್ಕಾಯಿಗಳನ್ನ ಹಾಕ್ಕೊಂಡಿದ್ದೀನಿ. ಇನ್ನು ಹಾಕ್ಕೊಳ್ಬೋದು, ಮೆಣಸು ಹಾಕ್ಕೊಳ್ತೀವಲ್ಲ, ಹಾಗಾಗಿ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಕಡಿಮೆ ಹಾಕೊಂಡ್ರೆ ಒಳ್ಳೆಯದು. ಚಿಕ್ಕ 4 ಈರುಳ್ಳಿಗಳನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿನ ಜಜ್ಜು ಕೂಡ ಹಾಕ್ಕೊಳ್ಬೋದು. ನಾವು ಆಡ್ಸೋದ್ರಿಂದ ಸಿಪ್ಪೆ ಏನು ತೆಗೆಯೋದು ಬೇಡ, ಜಸ್ಟ್ ಎಸ್ಲುಗಳನ್ನ ಬಿಡಿಸಿ ಹಾಕಿದ್ರೆ ಸಾಕಾಗುತ್ತೆ. ಕರ್ಣಂಗೆ ಅರ್ಶಿನ ಈರುಳ್ಳಿ ಅಂದರೆ ತುಂಬ ಇಷ್ಟ. ಚಾಪ್ಸು ಕೂಡ ಸ್ವಲ್ಪ ಗ್ರೀನಿಶ್ ಆಗಿರುತ್ತಲ್ವ, ಹಾಗಾಗಿ ಅರ್ಶಿನ ಈರುಳ್ಳಿ ಅಂತ ಹೇಳಿ ಕೊಟ್ಟರೆ ತಿಂತಾನೆ. ನಾನ್ ವೆಜ್ಜಲ್ಲಿ ಖಾರ ಇದ್ರೆ ತಿಂತಾನೆ, ಬಟ್ ವೆಜ್ ಐಟಮ್ಸ್ಗಳು ಸ್ವಲ್ಪ ಖಾರ ಇದ್ರೂ ತಿನ್ನಲ್ಲ. 2 ಬೆಳ್ಳುಳ್ಳಿಗಳನ್ನ ಬಿಡ್ಸಿ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಚಕ್ಕೆ ಹಾಕೊಳ್ತಾ ಇದ್ದೀನಿ. ಹಾಗೆ ಶುಂಠಿ ಹಾಕ್ಕೊಳ್ಬೇಕು. ಶುಂಠಿನ ಕೆಲವೊಬ್ರು ಹಾಗೆ ಜಜ್ಬಿಟ್ಟು ಹಾಕ್ತಾರೆ, ಈ ಸಿಪ್ಪೆ ಏನು ತೆಗಿಯಲ್ಲ, ಹಾಗೆ ಹಾಕ್ಬೋದ ಏನೋ ಗೊತ್ತಿಲ್ಲ, ಬಟ್ ನಾನು ಸಿಪ್ಪೆ ಎಲ್ಲ ತೆಗೆದು ಹಾಕ್ತೀನಿ. ನಾನು ಇಷ್ಟು ಶುಂಠಿ ಹಾಕ್ತಾ ಇಲ್ಲ, ಜಾಸ್ತಿ ಆಗುತ್ತೆ ಅಂತ ಹೇಳಿ ಇದ್ರಲ್ಲಿ ಅರ್ಧ ಮಾಡಿ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಅಕಸ್ಮಾತ್ ಅದು ಏನಾದರೂ ಆಡ್ಸೋದಕ್ಕೆ ನೀಟಾಗಿ ಸಣ್ಣಾಗಿ ಆಡ್ಸೋಕ್ಕಾಗಿಲ್ಲ ಅಂತಂದರೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ಟೇಸ್ಟು. ಹಾಗೆ ಸ್ವಲ್ಪ ಕಡಲೆ ಹಾಕೊಳ್ತೀನಿ. ಇಷ್ಟು ಕಡಲೆ ಹಾಕೊಳ್ತಾ ಇದ್ದೀನಿ. ಮತ್ತು 2 ಸ್ಪೂನಷ್ಟು ಕೊಬ್ಬರಿ ತುರಿ ಹಾಕ್ತಾ ಇದ್ದೀನಿ. ಮೆಣಸು ಕಾಳುಗಳು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ತೀನಿ.
ಈಗ ಇಷ್ಟನ್ನ ರುಬ್ಕೊಂಡು ಮಮ್ಮಿ ಏನು ಒಗ್ಗರಣೆ ಮಾಡಿದ್ರು ಚಿಕನ್ನ ಅದ್ರೊಳಗಡೆ ಹಾಕಿ ಬೇಯಿಸೋದಷ್ಟೇ. ಕೊತ್ತಂಬರಿ ಸೊಪ್ಪು ತೋರ್ಸೋದು ಮರ್ತೆ, ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕೊಂಡು ಇವಾಗ ರುಬ್ಕೊಂಡು ಹಾಕೋದಷ್ಟೇ. ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿದ್ರೆ ಚಾಪ್ಸ್ ರೆಡಿ ಆಯಿತು. ರುಬ್ಕೊಂಡು ಬರೋಣ. ಮಸಾಲೆ ರುಬ್ಕೊಂಡಾಯ್ತು. ಮಮ್ಮಿ ಏನು ಚಿಕನ್ನ ಒಗ್ಗರಣೆಗೆ ಹಾಕಿದ್ರು ಅದ್ರೊಳಗಡೆ ಹಾಕಿ ಬೇಯಿಸೋದಷ್ಟೇ. ಉಪ್ಪು ಹಾಕಿದ್ದೀನಿ ಆಲ್ರೆಡಿ, ಸ್ವಲ್ಪ ನೋಡ್ಕೊಂಡು ಹಾಕು ಅಂತ ಹೇಳಿದ್ದಾರೆ. ಉಪ್ಪನ್ನ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಂತ ನೋಡ್ಕೊಂಡು ಹಾಕಿದ್ರೆ ಚೆನ್ನಾಗಿ ಬೇಯಿಸಿದ್ರೆ ನಮ್ಮ ಚಾಪ್ಸ್ ರೆಡಿ ಟು ಈಟ್.
ಅಮ್ಮನ ಮನಸ್ಸಿನಲ್ಲಿ ಮಾಡಿಲ್ವಾ?
ಕೇಳ್ಕೊಂಡು ಬಂದಿದ್ದಾರೆ ಸಾಹೇಬ್ರು, ಅರ್ಶಿನ ಈರುಳ್ಳಿ ಮಾಡಿಲ್ವಾ ಅಂತ.
ಅಮ್ಮನ ಮನಸ್ಸು.
ಹಚ್ಚಿದ್ದೀನಿ ಇವಾಗ. ಆಲ್ರೆಡಿ ನೋಡ್ಬೋದು ಅರ್ಶಿನ ಮತ್ತು ಉಪ್ಪು ಹಾಕಿ ಎಲ್ಲ ಬೇಯಿಸಿಟ್ಟಿದ್ದಾರೆ ಮಮ್ಮಿ. ನೋಡ್ಬೋದು ಬಿಸಿ ಆಗಿದೆ. ಇವಾಗ ಇದ್ರೊಳಗಡೆ ನಾನು ಏನು ರುಬ್ಕೊಂಡಿದ್ದೆ ಆ ಮಸಾಲೆನ ಹಾಕ್ತಾ ಇದ್ದೀನಿ. ಇದೇ ಜಾರಿಗೆ ಇವಾಗ ಸ್ವಲ್ಪ ನೀರು ಹಾಕಿದ್ರೆ ಸಾಕು. ನೆಕ್ಸ್ಟ್ ನೀರು ನಮ್ಗೆ ಸ್ವಲ್ಪ ಗ್ರೇವಿ ಟೆಕ್ಸ್ಚರಲ್ಲಿ ಬರ್ಬೇಕಂತಂದ್ರೆ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು. ಇಲ್ಲ ಡ್ರೈ ಬೇಕಂದ್ರೆ ನೀರು ಹಾಕ್ತೆ ಹಾಗೆ ಸ್ವಲ್ಪ ಬೇಯಿಸ್ಕೊಂಡ್ರೆ ಆಗುತ್ತೆ. ನಮ್ಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ಹಾಗೆ ಮಾಡ್ಕೊಳ್ಬೋದು. ಇವಾಗ ನೋಡಿ ಆಲ್ರೆಡಿ ಇದು ಗ್ರೇವಿ ಟೈಪಲ್ಲೇ ಕಾಣಿಸ್ತಿದೆ. ಮಕ್ಕಳು ಹೋಮ್ವರ್ಕ್ ಬಗ್ಗೆ ಹೇಳ್ತಾ ಇದ್ದೆ. ಈರುಳ್ಳಿ ಕಟ್ ಮಾಡ್ತಾ ಇದ್ನಲ್ಲ, ಕಣ್ಣೂರಿ ಬಂತು ಅಂತ ಸ್ಟಾಪ್ ಮಾಡಿದೆ. ಏನಂತಂದ್ರೆ ನಾವು ಮಕ್ಳುಗಳಿಗೆ ಹೋಮ್ವರ್ಕ್ ಮಾಡಕ್ಕೆ ಹೇಳ್ತೀವಿ. ಹೋಮ್ವರ್ಕ್ಗಳು ಕೊಟ್ಟಿದ್ರೆ ಅದು ಹೋಮ್ವರ್ಕ್ ಮಾಡೋ ಕೆಲಸ ಮಕ್ಳುಗಳಿಗೆ ಮಾತ್ರ ಸಂಬಂಧಪಟ್ಟಿದೆ, ಪೇರೆಂಟ್ಸ್ಗಳಿಗೇನು ಸಂಬಂಧಪಟ್ಟಿಲ್ಲ ಅಂತ ನಾವು ತಿಳ್ಕೊಳ್ತೀವಿ. ನಮಗೇನೋ ಕೆಲಸ ಮಾಡೋದಿರುತ್ತೆ, ಅಡುಗೆ ಮಾಡೋದಿರುತ್ತೆ, ಪಾತ್ರೆ ತೊಳೆಯೋದಿರುತ್ತೆ, ಅಥವಾ ಟಿವಿ ನೋಡ್ತಿರ್ತೀವಿ ಅಥವಾ ಫೋನ್ ನೋಡ್ತಿರ್ತೀವಿ. ಅಮ್ಮಂದಿರೇ ಆಗ್ಬೇಕಂತ ಇಲ್ಲ, ಅಪ್ಪಂದಿರು ಸಹ ಹಾಗೆ ಮಾಡ್ತಾರೆ. ಯಾರು ಕೂಡ ಜವಾಬ್ದಾರಿ ತಗೊಳ್ಳಲ್ಲ, ಆಲ್ಮೋಸ್ಟ್ ಯಾರು ಜವಾಬ್ದಾರಿ ತಗೊಳ್ಳಲ್ಲ. ನೀನು ಹೋಮ್ವರ್ಕ್ ಅಲ್ವಾ ಮಾಡು, ನೀನು ಕಲಿಯೋದು ಯಾವಾಗ ಅಂತ ನಾವು ಹೇಳ್ತೀವಿ ಮಕ್ಳುಗಳಿಗೆ. ಮಕ್ಳುಗಳಿಗೆ ಎಸ್ಪೆಷಲಿ ನಾವು ಹೋಮ್ವರ್ಕ್ ಮಾಡಿಸ್ಬೇಕು ಅಂತಂದಾಗ ಅವರಿಗೆ ಯಾರು ಇಲ್ಲ, ನಮ್ಮನ್ನ ಯಾರು ಅಬ್ಸರ್ವ್ ಮಾಡ್ತಾ ಇಲ್ಲ, ಯಾರು ನೋಡ್ತಾ ಇಲ್ಲ ಅಂತ ಹೇಳಿದಾಗ ಏನೋ ಕಾಟಾಚಾರಕ್ಕೆ ಬರಿಬೇಕು, ಹೋಮ್ವರ್ಕ್ ಬರ್ಕೊಂಡೇ ಹೋಗ್ಲೇಬೇಕು, ಬರೀಲಿಲ್ಲ ಅಂದ್ರೆ ಮನೇಲಿ ಅಮ್ಮ ಬೈತಾರೆ, ಅಪ್ಪ ಬೈತಾರೆ, ಸ್ಕೂಲಲ್ಲಿ ಟೀಚರ್ ಬೈತಾರೆ ಅನ್ನೋ ಉದ್ದೇಶದಿಂದ ಬರೀತಾರೆ ಹೊರತು ಏನೋ ಕಲಿತಿದ್ದೀನಿ ಕಲಿಬೇಕು ಅನ್ನೋ ಉದ್ದೇಶದಿಂದ ಅವ್ರು ಯಾವುದೇ ಕಾರಣಕ್ಕೂ ಬರೆಯಲ್ಲ. ಹಾಗಾಗಿ ನಾವು ಪೇರೆಂಟ್ಸ್ ಆದವ್ರು ಏನು ಮಾಡ್ಬೇಕಂದ್ರೆ ನಮ್ದು ಏನೇ ಕೆಲಸಗಳಿದ್ರು ಅಟ್ಲೀಸ್ಟ್ ನಮ್ಮ ಮಕ್ಳಿಗೋಸ್ಕರ, ನಮ್ಮ ಮಕ್ಳ ಭವಿಷ್ಯಕ್ಕೋಸ್ಕರ ಅರ್ಧ ಗಂಟೆ ಅಥವಾ 1 ಗಂಟೆ ನಮಗೆ ಫ್ರೀ ಮಾಡ್ಕೊಳಕ್ ಟೈಮ್ ಇರಲ್ವಾ. ಹಾಗಾಗಿ ನಾವು ಅವ್ರ ಪಕ್ಕದಲ್ಲೇ ಕೂತ್ಕೊಂಡು ಏನು ಬರೀತಿದ್ದಾರೆ, ಹೇಗೆ ಬರೀತಿದ್ದಾರೆ ಅಂತ ನಾವು ಸ್ವಲ್ಪ ಗಮನ ಕೊಟ್ಟು ನೋಡಬೇಕು. ಅವ್ರಿಗೆ ಏನಾದರೂ ಬರೀತಿರೋದ್ರ ಬಗ್ಗೆ ಗೊತ್ತಿಲ್ಲ ಅಂದಾಗ ನಾವೊಂದ್ಸರಿ ಹೇಳ್ಕೊಟ್ಟಾಗ, ಸ್ಕೂಲಲ್ಲಿ ಒಂದ್ಸರಿ ಟೀಚರ್ಸ್ ಹೇಳ್ಕೊಟ್ಟಿರ್ತಾರೆ, ಮನೇಲಿ ನಾವು ಪೇರೆಂಟ್ಸ್ಗಳು ಹೇಳ್ಕೊಟ್ಟಾಗ ಅವ್ರು ಇನ್ನೂ ಚೆನ್ನಾಗಿ ಸ್ಕೂಲಲ್ಲಿ ಹೇಳ್ಕೊಟ್ಟಿರೋದ್ರ ಬಗ್ಗೆ ರೀಕಾಲ್ ಮಾಡ್ತಾರೆ ಮತ್ತು ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೆ ಮಕ್ಳುಗಳು ಏನೋ ತಪ್ಪು ಬರೀತಿದ್ದಾರೆ, ತಪ್ಪಾಗಿ ಹೇಳ್ತಿದ್ದಾರೆ ಅಂದಾಗ ನಾವು ಅವ್ರಿಗೆ ಹೊಡಿಲೂಬಾರ್ದು, ಬೈಲೂಬಾರ್ದು.
ಅವರು ಹೇಗೆ ಬರೆದ್ರು ಏನೇ ಮಾಡಿದ್ರು ಅವರಿಗೆ ಒಂದು ಅಪ್ರಿಷಿಯೇಟ್ ಮಾಡಬೇಕು. ಏ ನಿನ್ನ ಕೈಲಿ ಆಗೋದೇ ಇಲ್ಲ ಅನ್ನೋ ಥರ ಹೇಳೋ ಬದಲು ನೀನು ತಪ್ಪು ಮಾಡ್ತಿದ್ಯಾ ಕಣಪ್ಪ, ಹೀಗಲ್ಲ ಹೀಗೆ ಮಾಡು ಅಂತ ಹೇಳಿದ್ರೆ ಮಕ್ಕಳು ಅರ್ಥ ಮಾಡ್ಕೊತಾರೆ. ಅದು ಬಿಟ್ಟು ನಮಗೆ ನಿನಗೆ ಬರೆಯೋಕ್ಕೆ ಬರಲ್ಲ, ನೀನು ಹೀಗೆ, ನಿನ್ನ ತಲೆಗೆ ಏನೂ ಹೋಗಲ್ಲ ಅಂದ್ಕೊಂಡು ಹೀಗೆ ಬೈತಿದ್ರೆ ಮಕ್ಕಳು ಮನಸ್ಸಲ್ಲಿ ಅದೇ ಕೂತ್ಕೊಬಿಡುತ್ತೆ, ನನಗೆ ಬರೆಯೋಕ್ಕೆ ಬರಲ್ಲ, ನನಗೆ ಓದೋಕ್ಕೆ ಬರಲ್ಲ, ನನಗೆ ಏನು ಕಲ್ತರೂ ಅರ್ಥ ಆಗಲ್ಲ. ಅದು ಮಕ್ಕಳು ಮನಸ್ಸಲ್ಲಿ ಹೋಗಿ ಕೂತ್ಕೊಂಡಾಗ ಅವ್ರು ಏನೇ ಓದಿದ್ರು ಏನೇ ಬರೆದ್ರು ಅಥವಾ ಏನೇ ವಿಷಯಗಳನ್ನ ಕೇಳಿದ್ರು ಅದು ಅವ್ರ ತಲೆಗೆ ಹೋಗಲ್ಲ. ಅವ್ರ ಮನಸ್ಸಲ್ಲಿ ಆಲ್ರೆಡಿ ಕೂತಿರುತ್ತಲ್ಲ, ನನಗೇನು ಗೊತ್ತಾಗಲ್ಲ, ನಮ್ಮ ಅಪ್ಪ ಅಮ್ಮನೇ ಹೇಳಿದ್ದಾರೆ, ನನಗೇನು ಗೊತ್ತಾಗಲ್ಲ ಅಂತ. ಹಾಗಾಗಿ ನಮ್ಮ ಮಕ್ಳುಗಳು ಏನೇ ಚಿಕ್ಕವರೇ ಇರ್ಬೋದು, ಏನೋ pre-KG LKG ಮಕ್ಳುಗಳೇ ಇರ್ಬೋದು, ಏನೋ ಗೀಚುತ್ತಿದ್ದಾರೆ, ಅದು ಲೆಟರ್ ಬರೆಯಕ್ಕೆ ಹೋಗ್ತಿದ್ದಾರೆ, ಆದ್ರೆ ಏನೋ ಗೀಚುತ್ತಿದ್ದಾರೆ. ನಾವು ಏನು ಹೇಳ್ಬೇಕು, ವಾವ್ ಚೆನ್ನಾಗಿ ಬರೀತಿದ್ಯಾ ಅಂತ ಅಪ್ರಿಷಿಯೇಟ್ ಮಾಡಬೇಕು. ಹೇಗೆ ಬರೀಲಿ ನಾವು ಫಸ್ಟ್ ಮಕ್ಳಿಗೆ, ನಮ್ಮ ಮಕ್ಳುಗಳಿಗೆ ನಾವು ಅಪ್ರಿಷಿಯೇಟ್ ಮಾಡದೆ ಬೇರೆ ಯಾರು ಅಪ್ರಿಷಿಯೇಟ್ ಮಾಡ್ತಾರೆ ಹೇಳಿ? ಅವ್ರು ಹೇಗೆ ಬರೀಲಿ, ನಾವು ಅಪ್ರಿಷಿಯೇಟ್ ಮಾಡ್ತಾ ಹೋದಾಗ ಆ ಮಕ್ಳುಗಳಿಗೊಂದು ಖುಷಿ ಸಿಗುತ್ತೆ, ವಾ ನಮ್ಮ ಅಪ್ಪ ಅಮ್ಮಂಗೆ ಇಷ್ಟ ಆಯ್ತು ನಾನು ಬರ್ದಿದ್ದು, ಇನ್ನೂ ಚೆನ್ನಾಗಿ ಬರೆದ್ರೆ ಇನ್ನೂ ಖುಷಿ ಪಡ್ತಾರೆ, ಇನ್ನೂ ಜಾಸ್ತಿ ಹೊಗಳುತ್ತಾರೆ ಅನ್ನೋ ಕಾರಣದಿಂದನಾದ್ರೂ ಬರೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇನ್ನ ಕಲಿಯೋದ್ರ ಬಗ್ಗೆ ಆಸಕ್ತಿ ಜಾಸ್ತಿ ತೋರಿಸ್ತಾರೆ. ಹಾಗಾಗಿ ನಾವು ಮಕ್ಳುಗಳ ಪಕ್ಕದಲ್ಲಿ ನಮ್ಗೆ ನಾವು ಕೆಲಸ ಮಾಡೋದು ಏನೇ ಮಾಡೋದು ನಮ್ಮ ಮಕ್ಳುಗಳ ಭವಿಷ್ಯಕ್ಕೋಸ್ಕರ. ಮಕ್ಳುಗಳ ಭವಿಷ್ಯಕ್ಕೋಸ್ಕರ ನಮ್ಮ ಹತ್ರ 1 ಅವರ್ ಅರ್ಧ ಗಂಟೆ ಟೈಮ್ ಇಲ್ಲ ಅಂತಂದ್ರೆ ಹೇಗೆ ಹೇಳಿ? ಹಾಗಾಗಿ ನಮ್ಮ ಮಕ್ಳು ಪಕ್ಕದಲ್ಲಿ ಕೂತ್ಕೊಂಡು ಸ್ವಲ್ಪ ಹೇಳ್ಕೊಡೋಣ, ಹಾಗೆ ಏನ್ ಮಾಡ್ತಿದ್ದಾರೆ ಅಂತ ನೋಡೋಣ. ಮಕ್ಳುಗಳು ನಮ್ ಗಮನನ ಎಕ್ಸ್ಪೆಕ್ಟ್ ಮಾಡ್ತಾರೆ, ನಮ್ಮ ಅಪ್ಪ ಅಮ್ಮ ನನ್ನ ನೋಡ್ಬೇಕು, ನಾನು ಬರೀತಿರೋದನ್ನ ನೋಡ್ಬೇಕು, ನನ್ನ ಹೊಗ್ಳಬೇಕು. ಹಾಗೆ ಆಮೇಲೆ ಇನ್ನೊಂದೇನಂದ್ರೆ ಬೇರೆ ಮಕ್ಳ ಜೊತೆ ಕಂಪೇರ್ ಮಾಡ್ಬಾರ್ದು ನಮ್ಮ ಮಕ್ಳುಗಳನ್ನ. ಅವ್ರದ್ದೇ ಅವ್ರ ಹತ್ರ ಇರುವಂಥ ಸ್ಕಿಲ್ಸ್ ಇವ್ರ ಹತ್ರ ಇರಲ್ಲ, ಇವ್ರ ಹತ್ರ ಇರುವಂಥ ಸ್ಪೆಷಲ್ ಕ್ವಾಲಿಟಿ ಅವ್ರ ಹತ್ರ ಇರಲ್ಲ. ಹಾಗಾಗಿ ಒಂದ್ ಮಗುವಿಂದ ಇನ್ನೊಂದ್ ಮಗುಗೂ ತುಂಬಾ ಡಿಫ್ರೆನ್ಸಸ್ ಇರುತ್ತೆ. ಹಾಗಾಗಿ ಅವ್ರ ಮಗು ನೋಡು ಅಷ್ಟ್ ಚೆನ್ನಾಗ್ ಬರೆಯುತ್ತೆ, ಅಷ್ಟ್ ಚೆನ್ನಾಗ್ ಓದುತ್ತೆ, ನೀನ್ ನೋಡಿದ್ರೆ ಹೀಗ್ ಬರೀತಿದ್ಯಲ್ಲ, ಬರೆಯೋದ್ ಬರೀತೀಯ ಆದ್ರೆ ಗೀಚ್ಕೊಂಡ್ ಬರೀತಿದ್ಯಲ್ಲ ಅಂತ ಹೀಗೆ ಕಂಪೇರ್ ಮಾಡ್ಕೊಂಡು ಬೇರೆಯವ್ರ ಮಕ್ಳನ್ನ ಹೊಗ್ಳ್ಕೊಂಡು ನಮ್ಮ ಮಕ್ಳನ್ನ ನಾವೇ ಕೆಳಗಡೆ ತೋರಿಸ್ಬಾರ್ದು. ಅದು ಕೂಡ ಮಕ್ಳು ಮನ್ಸಿನ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತೆ. ಹಾಗಾಗಿ ನಾವು ನಮ್ಮ ಮಕ್ಳನ್ನ ನಾವೇ ಅಪ್ರಿಷಿಯೇಟ್ ಮಾಡ್ಬೇಕು. ಹೇಗೆ ಬರೀತಿರ್ಲಿ ಅವ್ರು, ಏನೇ ಬರೀತಿರ್ಲಿ ಹೊಗ್ಳೋಣ. ಹೊಗ್ಳೋದ್ರಿಂದ ಖುಷಿಯಾಗಿ ಒಂದು ಹೊಗ್ಳೋದ್ರಿಂದ ನಮ್ಗೆ ಏನ್ ಕಳ್ಕೊಂತೀವಿ ಅಲ್ವಾ, ನೀನ್ ಚೆನ್ನಾಗ್ ಬರೀತಿದ್ಯಾ ಇನ್ನ ಚೆನ್ನಾಗ್ ಬರಿ ಅಂತ ಹೇಳೋದ್ರಿಂದ, ಓ ನೋಡು ನಮ್ಮಮ್ಮ ಹೇಳಿದ್ರು ಚೆನ್ನಾಗ್ ಬರೀತಿದ್ಯಾ ಅಂತ ಹೇಳಿದ್ರು, ಇನ್ನ ಚೆನ್ನಾಗ್ ಬರಿ ಅಂತ ಹೇಳಿದ್ದಾರೆ, ನಮ್ಮಪ್ಪ ಇನ್ನ ಚೆನ್ನಾಗ್ ಬರಿ ಅಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಮಕ್ಳು ಇನ್ನ ಚೆನ್ನಾಗಿ ಬರೆಯಕ್ ಟ್ರೈ ಮಾಡ್ತಾರೆ. ಹಾಗಾಗಿ ನಮ್ಮ ಮಕ್ಳಿಗೆ ನಾವೇ ಅಪ್ರಿಷಿಯೇಟ್ ಮಾಡೋಣ, ಇನ್ನ ಚೆನ್ನಾಗಿ ಓದೋಕೆ ಬರೆಯೋಕ್ಕೆ ಮೋಟಿವೇಟ್ ಮಾಡೋಣ. ಇದು ಒಂದು ಸಣ್ಣ ಅಡ್ವೈಸ್ ಅಂತನಾದ್ರೂ ತಿಳ್ಕೊಳ್ಳಿ, ಅಥವಾ ಸೀಕ್ರೆಟು ಟಿಪ್ಸ್ ಏನಾದ್ರೂ ತಿಳ್ಕೊಳ್ಬೋದು ನೀವು. ಏನೋ ಹೇಳ್ತಿದ್ದಾಳೆ ಅಂತಲ್ಲ, ನಾನು ಏನೋ ಹೇಳ್ಬೇಕು ಅಂತ ಅನ್ನಿಸ್ತು. ಇವಾಗ ಮಕ್ಳು, ಒಬ್ಳು ಟೀಚರ್ ಆಗಿ ಮಕ್ಳುಗಳನ್ನ ಹತ್ರದಿಂದ ನೋಡೋದ್ರಿಂದ ಮಕ್ಳುಗಳ ಮನಸ್ಥಿತಿ ಹೇಗಿದೆ ಅಂತ ಅರ್ಥ ಮಾಡ್ಕೊಂಡಿರೋದ್ರಿಂದ ಹೇಳ್ತಾ ಇದ್ದೀನಿ. ನಿಮ್ಗೆ ಸರಿ ಅನ್ಸಿದ್ರೆ ನೀವು ಅದನ್ನ ಫಾಲೋ ಮಾಡ್ಬೋದು. ಏನಿಲ್ಲ, ಜಸ್ಟ್ ಮಕ್ಳುಗಳು ಹೋಮ್ವರ್ಕ್ ಮಾಡೋ ಟೈಮಲ್ಲಿ ನಾವು ಅವ್ರ ಜೊತೆ ಕುತ್ಕೊಂಡು ಏನ್ ಮಾಡ್ತಿದ್ಯಪ್ಪ, ಏನ್ ಮಾಡ್ತಿದ್ಯಾ ಮಗ್ನೆ, ಏನ್ ಮಾಡ್ತಿದ್ಯಾ ಮಗಳೇ ಅಂತ ಅನ್ಕೊಂಡು ಅವ್ರ ಜೊತೆ ಕುತ್ಕೊಂಡು ನಮ್ಗೆ ಹೇಳ್ಕೊಡಕ್ ಬರಲ್ಲ ಅಂತಂದ್ರೆ, ನಮ್ಗೆ ಓದಕ್ ಬರ್ಲಿಲ್ಲ ಅಂದ್ರು ಬರೆಯಕ್ ಬರ್ಲಿಲ್ಲ ಅಂದ್ರು ಅವ್ರ ಹತ್ರನೇ ಕೇಳ್ಬೋದಲ್ವಾ, ಏನ್ ಬರಿತಿದ್ದೀರಾ, ಇದ ಏನು ಇದೇನು, ಇದ್ಯಾಕೆ ಬರೀತಿದ್ಯಾ, ಇದ್ಯಾಕೆ ಇಲ್ಲಿಗೆ ಬರೀತಿದ್ಯಾ ಅಂತ ಕೇಳೋದ್ರಿಂದ ಮಕ್ಳುಗಳು ಸ್ಕೂಲಲ್ಲಿ ಏನು ಕಲ್ತಿರ್ತಾರೆ ಅದನ್ನ ನಿಮಗೂ ಹೇಳ್ಕೊಡ್ತಾರೆ. ಅವಾಗ ಇನ್ನೊಂದ್ಸರಿ ರೀಕಾಲ್ ಆದಂಗೆ ಆಗುತ್ತೆ. ಏನಪ್ಪ, ಏನು ಮಾಡ್ತಿದ್ದೀರಾ ಸರ್?
ಆ ತೋಟದಲ್ಲಿ ಸಿಮೆಂಟ್ ಕೆಲಸ ಮಾಡ್ತೈತಿ.
ಏನು ಸಿಮೆಂಟ್ ಕೆಲಸ ಮಾಡ್ತಿದ್ದೀರಾ?
ಕಾಂಪೌಂಡ್ ಕಟ್ತಾಯಿದೀವಿ, ಕಾಂಪೌಂಡ್.
ಕಾಂಪೌಂಡ್ ಕಟ್ತಿದ್ದೀರಾ? ಯಾವುದು ಕಾಂಪೌಂಡು?
ಇದು ಸಾಸೆ ಹಾಕಿದೀವಿ, ಈಗ ಕಟ್ಬೇಕು.
ತಾರಸಿ ಹಾಕಿದ್ದೀರಾ?
ಇದು ಮನ ಪಾರ್ವತಿ.
ಯಾರಪ್ಪ ಅದು?
ಮನ ಪಾರ್ವತಿ ಶಿವ.
ಯಾರು?
ಇದು ಶಿವ, ಇದು ಪಾರ್ವತಿ.
ನೋ ಕಂದವಾ, ನೋಡ್ ಸರಿಗೆ ಅದು ಯಾರು ಅಂತ.
ಏನು? ಇದು
ಯಾರಿದು ಬಿಡು.
ಇದು ರಾಧೆ.
ಹಾಂ, ಇದು ರಾಧೆ. ರಾಧೆ ಪಕ್ಕ ಇರೋರು ಯಾರು?
ಕೃಷ್ಣ.
ಮತ್ತೆ ಶಿವ ಪಾರ್ವತಿ ಅಂತ ಹೇಳ್ತಿದ್ದೀರಾ? ಆಟ ಮುಗ್ದಿದ್ರೆ ಆಟ ಸಾಮಾನೆಲ್ಲ ಎತ್ತಿಟ್ರೆ ಒಳ್ಳೇದು. ಇವಾಗ ಊಟ ಮಾಡೋಣ.
ಊಟ. ಅಮ್ಮ, ಈಗ ಆಟ ಆಡ್ತೀವಿ.
ಇನ್ನು ಆಟ ಮುಗ್ದಿಲ್ವಾ?
ಸಿಮೆಂಟ್ ಕೆಲಸ ಏನು ಮಾಡಲಿಲ್ಲ.
ಸಿಮೆಂಟ್
ಇಲ್ಲಿ ಮಿಷಿನ್ನ ಕೈ ಇಟ್ಕೊಂಡವ್ರೆ.
ಮಿಷಿನ್ ಕೈಯಲ್ಲಿ ಹಿಡ್ಕೊಂಡವ್ರ? ಯಾವುದು ಮಿಷಿನು?
ಇದು ಇದು ಹಿಂಗಡೆ ಅಲ್ಲಾಡ್ತದೆ. ಇಲ್ಲಿ ದಂಡುಗಳು ನಿಂತ್ಕೊಳ್ಳೋದು. ಇಲ್ಲಿಂದ ಎತ್ತಿ ಇಲ್ಲಿಂದ ತೇರಿಂದ ಹೋಗ್ಬೇಕು ಇಲ್ಲಿಗೆ. ಆಮೇಲೆ ಹಿಂಗ ಕೆಳಗ್ ಬೇಕಂದ್ರೆ ಕೆಳಕ್ ಮಾಡ್ಕೋಬೋದು.
ಕರ್ಣಂಗೆ ಊಟ ಹಾಕ್ಕೊಂಡಿದ್ದೀನಿ, ಇವಾಗ ತಿನ್ನಿಸಕ್ಕೆ ಹೋಗ್ಬೇಕು ಅವನಿಗೆ. ಇವಾಗ ಸ್ವಲ್ಪ ಕಷ್ಟನೇ ತಿನ್ನಿಸೋದು, ಯಾಕೆಂದರೆ ಸ್ವಲ್ಪ ಖಾರ ಇದೆಯಲ್ಲ, ಹಾಗಾಗಿ ತಿನ್ಸೋದು ಕಷ್ಟ. ಹೇಗಾದರೂ ಏನಾದರೂ ಕತೆ ಹೇಳಿ ತಿನ್ನಿಸ್ಬೇಕು. ಬನ್ನಿ ಇವಾಗ ತಿನ್ಸಕ್ಕೆ ಹೋಗೋಣ ಕರ್ಣ. ಕರ್ಣಂಗೆ ಊಟ ಹಾಕ್ಕೊಂಡಿದ್ದೀನಿ, ಇವಾಗ ಊಟ ತಿನ್ನಿಸ್ಬೇಕು. ಬರೀ ಗ್ರೇವಿ ಹಾಕ್ಕೊಂಡು ತಿನ್ಸಿದ್ರೆ ಯಾವುದೇ ಕಾರಣಕ್ಕೂ ತಿನ್ನಲ್ಲ ಖಾರ ಅಂತ ಹೇಳಿ ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಎಸ್ ಸರ್, ಕುತ್ಕೊಳ್ಳಿ, ಇವಾಗ ಊಟ ತಿನ್ನಿಸ್ಕೊಡ್ತೀನಿ ಬನ್ನಿ.
ಇಲ್ಲ, ಸಿಮೆಂಟ್ ಕೆಲಸ ಮಾಡ್ಕೊಂಡು ತಿಂತೀನಿ ನಾನು.
ಹೋಗಿ ನೀರು ತರೋಗು ಕರ್ಣ.
ಅಮ್ಮ, ಸುಮ್ಮನೆ ಐತೆ.
ಎಲ್ಲ ಮಕ್ಳಿಗೂ ಕತೆ ಹೇಳಿ ಊಟ ತಿನ್ನಿಸ್ಬೇಕು. ಇವಾಗ ನಮ್ಮ ಕರ್ಣ ಅವನೇ ಕತೆ ಹೇಳಿ ಅವನೇ ಊಟ ತಿಂತಾನೆ ಅಲ್ಲ ಬಂಗಾರ? ಯಾವ ಕತೆ ಹೇಳ್ಕೊಡ್ತೀರಾ ಇವತ್ತು?
ರೈತನ ಕತೆ.
ಹೇಳು.
ಒಬ್ಬ ರೈತ ಇದ್ನಂತೆ. ಆಗ
ತಿನ್ನು ತಿನ್ನು ತಿನ್ನು.
ಮತ್ತೆ ಅವರು ಬೆಳೆ ಬಸ್ತಾ ಇದ್ರೆ ಅವರು ಆಟ ಮಾಡ್ತಿದ್ರಂತೆ.
ಏನಪ್ಪ? ಬೆಳೆನ ಬರ್ಸ್ತಿದ್ದೆ. ಹ್ಮ್
ಅವರು ಹೊರಗೆಲ್ಲ ಇಳ್ದು ಎಲ್ಲಾನು ಆಟ ಆಡ್ತಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಒಂದಿನ ಆಯ್ತು ಆಯ್ತು ಅಂತ ಒಲೆ ಒಲೆ ತಿಂದ್ರಂತೆ.
ಹ್ಮ್
ಆಮೇಲೆ ಶಾರ್ಟ್ ಮೀನ್ ಬಂದು ಅಂತ ನೋಡಿದ್ರೆ
ಹ್ಮ್
ಅದೇ ಓಡ್ ಬಂದ್ಬಿಡ್ತಂತೆ.
ಹ್ಮ್
ಆಮೇಲೆ ಮನೆ ಒಳಗೂ ನುಗ್ಬಿಡ್ತಂತೆ.
ಹ್ಮ್.
ಅದಕ್ಕೆ ಯಾರು ಯಾರು ತಪ್ಪು ಕೆಲಸ ಮಾಡಿದ್ರೆ ಹಂಗೆ ಆಗೋದು.
ಈ ಸ್ಟೋರಿಗಳೆಲ್ಲ ಇವರೇ ಕ್ರಿಯೇಟ್ ಮಾಡ್ಕೊಳ್ಳೋದು. ಕರ್ಣ, ನಿನಗೆ ನಾಮ ಆಯ್ತು. ಇಲ್ಲಿ ನೋಡಿ, ನಾನು ಡಿಚ್ಚಿ ಹೊಡೆದಿದ್ದಕ್ಕೆ ತಗ್ಗಿ ಕೊಟ್ನಲ್ಲ, ಅಲ್ಲಿ ನೋಡು, ಆ ಕಡೆ ನೋಡಿ ಇವಾಗ. ಇಲ್ಲಿ ನಾಮ ಬಂದೈತೆ ಮಗ್ನೆ ನಿನ್ಗೆ. ಅಯ್ಯೋ ಸಾರಿ.
ಇನ್ನೊಂದು ಕಥೆನಾ?
ಹ್ಮ್.
ಒಂದು ಊರಲ್ಲಿ ರೈತ ಇದ್ನಂತೆ, ಅದೇ ಕತೆ ಒಂದು.
ಬರೀ ಯಾವಾಗ್ಲೂ ಒಂದೂರಲ್ಲಿ ಒಂದ್ ರೈತ ಇದ್ದೇ ಇರ್ತಾನೆ. ಹ್ಮ್.
ಆಮೇಲೆ
ಇದು ಇದ್ ಕತೆ ಹೇಳು ಮಗ್ನೆ. ಹಾ, ಚಿನ್ನದ ಕೋಳಿ ಮೊಟ್ಟೆ ಕತೆ ಹೇಳು.
ಒಬ್ಬ ರೈತ ಇದ್ನಂತೆ, ಒಂದು ಕೋಳಿ ಸಾಕಿದ್ನಂತೆ.
ಹ್ಮ್ ಹ್ಮ್
ಒಂದಿನ ಕೋಳಿ ಇನ್ನೊಂದು ಮತ್ತೆ ಇತ್ತಂತೆ.
ಹ್ಮ್. ಇದು ತಿನ್ಕೊಂಬಿಡು.
ರೈತ ಇದ್ನಂತೆ, ಒಂದು ಕೋಳಿ ಸಾಕಿದ್ನಂತೆ.
ಹ್ಮ್ ಹ್ಮ್
ಒಂದು ಊರಲ್ಲಿ ಕೋಳಿ ತಿನ್ನೋ ಮತ್ತೆ ಇತ್ತಂತೆ.
ಹ್ಮ್ ಹ್ಮ್
ಆಮೇಲೆ ತಗೋಗ ಮೆಂತಿ ನೋಡ್ನಂತೆ.
ಹ್ಮ್
ಆಮೇಲೆ ಹೊಟ್ಟೆ ಕುಯ್ದ್ರದ ನಂಗೆ ಇನ್ನೂ ಚಿನ್ನದ ಕೋಳಿ ಮತ್ತೆ ಸಿಗುತ್ತೆ, ನಾನು ಅವಾಗ ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ಹೇಳ್ದಂತೆ.
ಹ್ಮ್ ಹ್ಮ್.
ಆಮೇಲೆ ಕುಯ್ದ್ರೆ ರೈತ.
ಯಾರು ಹೇಳಿದ್ದಂಗಂತ? ಹ್ಮ್.
ಆಮೇಲೆ ಕುಯ್ದ, ಅಲ್ಲಿ ಏನಿತ್ತು, ಖಾಲಿ ಇತ್ತು ಅದು ಹೊಲ್ತಲೆ.
ಹ್ಮ್. ಏನು ಇರ್ಲಿಲ್ವಾ? ಏನಾಯ್ತು ಅವಾಗ ಅವನಿಗೆ?
ಆಮೇಲೆ ಬೇಜಾರಾಯ್ತು, ಆ ಕೋಳಿ ಸತ್ತೋಯ್ತು.
ಹ್ಮ್ ಹ್ಮ್.
ಹಾ, ಎಷ್ಟಿರತ್ತೆ ಗೊತ್ತಾ? ಒಂದೇ ಒಂದು ಮೊಟ್ಟೆ.
<laughs> ಅದಕ್ಕೆ ಅತಿ ಆಸೆ ಪಡ್ಬಾರ್ದು, ಅತಿ ಆಸೆ ಗತಿ ಕೇಡು.
ಅದ್ರ ಅರ್ಥ ಗೊತ್ತು ಬೇಡ.
ಹ್ಮ್. ಮಾತಾಡ್ಬೇಡ. ಊಟ ತಿನ್ಬೇಕಿದ್ರೆ ಮಾತಾಡ್ಬಾರ್ದು, ಕಾಲ್ ಮಡ್ಚ್ಬೇಕು.
ಈಗ ಯಾಕಂತ ನನಗೆ?
<laughs> ನನ್ಗೆ ಯಾವ ಕತೆನೂ ಬೇಡ, ನಿನ್ಗೆ ಯಾವ ಕತೆ ಬೇಕು?
ಹ್ಮ್
ಕರ್ಣ, ನೀನು ಅವತ್ತು ಅದೇ ಟಿವಿಲಿ ನೋಡ್ದಲ್ಲ, ಕರ್ಣಂಗೆ ಯಾವಾಗ್ಲೂ ಟಿವಿಲಿ ಜಾಸ್ತಿ ನೋಡೋದು ಚೂಚು ಮತ್ತು ಗೆಳೆಯರು ಅಂತ ಇದೆ.
ಹ್ಮ್ ಹ್ಮ್
ಅದ್ರಲ್ಲಿ ಏನಂತಂದ್ರೆ ಮಕ್ಳಿಗೆ ಸಂಬಂಧಪಟ್ಟಿರೋಂಥ ವಿಡಿಯೋಸ್ಗಳೇ ಬರ್ತಾ ಇರುತ್ತೆ.
ಹ್ಮ್
ಮಕ್ಳುಗಳ್ದು ಗುಡ್ ಮ್ಯಾನರ್ಸ್ ಬಗ್ಗೆ ಮತ್ತೆ ಹೇಗಿರ್ಬೇಕು, ಒಟ್ನಲ್ಲಿ ಮಕ್ಳಿಗೆ ಯೂಸ್ಫುಲ್ ಆಗೋ ಥರ ಇರುತ್ತೆ.
ಹ್ಮ್.
ಆ ವಿಡಿಯೋಸ್ ನೋಡ್ತಿರ್ತಾನೆ ಅಥವಾ ಮಾರಲ್ ಸ್ಟೋರೀಸ್ ಹಾಕೊಟ್ಟಿರ್ತೀವಿ. ಟಿವಿ ಏನ್ ಜಾಸ್ತಿ ನೋಡಲ್ಲ ಅವನು.
ಆಮೇಲೆ ನಾನು ಪೊಲೀಸ್ ಸೂಸುತ್ತೀವಿ, ಪೊಲೀಸ್ ನೋಡ್ತೀನಿ ಅಷ್ಟೇ, ಏನು ನೋಡಲ್ಲ.
ಹ್ಮ್ ಹ್ಮ್ ಹ್ಮ್.
ಅದೊಂದೇ ಇಷ್ಟಪಡೋದು ನಾನು. ನಾನು ಪೊಲೀಸ್ ಆಗ್ಬೇಕಂತ ಆಸೆ.
ಖಾರನೇ ತಿನ್ನಲ್ವಲ್ಲ, ಖಾರ ಅನ್ನಕ್ಕೆ ತುಪ್ಪ ಹಾಕೊಂಡ್ ಬಂದಿದ್ದೀನಿ. ಅದ್ರಲ್ಲಿ ಇವಾಗ ಮಾರಲ್ ಸ್ಟೋರೀಸ್ ಕೊಡ್ತೀವಿ, ಅದನ್ನ ನೋಡ್ತಾನೆ. ಆ ಸ್ಟೋರೀಸ್ ಏನೇ ನೋಡಿದ್ರು ಆ ಸ್ಟೋರೀಸ್ನ ಪುನಃ ನಮಗೆ ಹೇಳ್ತಾನೆ. ಕರ್ಣ, ಅವತ್ತು ನೀನ್ ಹೇಳ್ದಲ್ಲ ಅದೇ ಇರುವೆ ಮತ್ತೆ ತಿಗ್ನೆನಾ ಏನು ಹೇಳ್ದಲ್ಲ? ತಿಗ್ನೆ ಅಲ್ಲ, ಏನದು ಗ್ರಾಸೋಫರಿಗೆ ಏನೋ ಹೇಳ್ದಲ್ಲ ನೀನು, ಪಪ್ಪ ಏನೋ ಹೇಳ್ಕೊಡ್ತು ಅಂತ.
ಮಿಡತೆ ಮತ್ತೆ ಇರಾಬೆ.
ಓ ಸಾರಿ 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 ಕಂದ, ನನಗೆ ಮರ್ತೋಗಿತ್ತು ತಿಗ್ನೆ ಅನ್ಬಿಟ್ಟೆ. ಹಾ, ಈಗ ಹೇಳೋದು ತಿಗ್ನೆ ಕತೆ ಹೇಳ್ತೀಯಾ? ಕಾಲ್ ಮಡ್ಚು. ಹ್ಮ್.
ಮಿಡತೆ ಹೂಗಳಲ್ಲಿ ಇಲ್ಲ, ಫಸ್ಟ್ ಹೇಳ್ತೀನಿ.
ಹ್ಮ್.
ಇರಾಬೆಗಳು ಕೂಡಿದ್ದಾಗೆ ಯಾರಾದ್ರೂ ತಗೊಬರಕ್ ಹೋಯ್ತಿತ್ತು.
ಹ್ಮ್. ಹ್ಮ್.
ಆಮೇಲೆ ಮಿಡತೆ ಬೇರೆ ಅದು ತಗೊಬರಕ್ ಹೋಯ್ತಿಲ್ಲ, ಸಿಕ್ಕಿದೆಲ್ಲ ತಿನ್ಕೊತಿತ್ತು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಬೇಸಿಗೆ ಕಾಲ ಬಂತು.
ಹ್ಮ್.
ಅದು ಬೇಸಿಗೆ ಕಾಲದಲ್ಲಿ
ತಿನ್ನು ತಿನ್ನು, ನುಂಗಾದ್ಮೇಲೆ ಹೇಳಪ್ಪ, ನತ್ತೈತತೆ.
ನಗ್ತಿತ್ತು. ಆಮೇಲೆ ಇರ್ಬೆ ಮನೆಗೆ ಹೋಯ್ತು. ಆಮೇಲೆ ಇಲ್ಲ ಇಲ್ಲ. ಆಮೇಲೆ ಸಾಯಂಕಾಲ ಆ ಇರ್ಬೆ ಮಿಡತೆ ರೆಸ್ಟ್ ತಗೊಂತು.
ಹ್ಮ್.
ಮಿಡತೆ ರೆಸ್ಟ್ ತಗೊಂಡಿಲ್ಲ.
ಹ್ಮ್.
ಇನ್ನು ನೀವು ಯಾಕೆ ಹಿಂಗ್ ಮಾಡ್ತೀವಿ?
ರೆಸ್ಟ್ ರೆಸ್ಟ್ ತಗೊಳಕ್ ಹೇಳ್ತು, ರೆಸ್ಟ್ ತಗೊಳ್ಳಿಲ್ಲ. ಹಾ.
ಅವಾಗ ಮಿಡತೆ ಈ ಕೆಲಸ ಎಲ್ಲ ಮಿಡತೆ ಹೇಳ್ತು, ಇವೆಲ್ಲ ಯಾಕೆ ಕೆಲಸ ಮಾಡ್ತೀನಿ ನೀನು, ರೆಸ್ಟ್ ತಗೊಂತ ಹೇಳ್ತು.
ಹ್ಮ್. ಹ್ಮ್.
ನಾವು ಬೇಸಿಗೆ ಕಾಲಕ್ಕೆ ಕೂಡಿರ್ತಿದ್ದೀವಿ ಆರಾಮ ಅಂತು.
ಹ್ಮ್.
ಬೇಸಿಗೆ ಕಾಲದ ಯಾಕೆ ಈಗ ಅಂತು. ಆಮೇಲೆ ಬೇಸಿಗೆ ಕಾಲ ಬಂತು, ಎಲ್ಲೆಲ್ಲ ಉದ್ರು.
ಹ್ಮ್. ಹ್ಮ್.
ಆಮೇಲೆ ಅದಕ್ಕೆ ಹೊಟ್ಟೆ ಸಿಕ್ಕಿತ್ತು.
ಹ್ಮ್.
ಆಮೇಲೆ ಇರುವೆ ಮನೆಗೆ ಹೋಯ್ತು.
ಹ್ಮ್.
ಆಯ್ತಾ?
ಹ್ಮ್.
ಅವು ಇರುವೆಗಳು ಮನೆಗೆ ಸೇರ್ಲಿಲ್ಲ.
ಹ್ಮ್.
ಅವಾಗ ಅಲ್ಲಿ ಎಲ್ಲ ಒಣಗಿದ್ವಲ್ಲ ಅದನ್ನ ಮುಸ್ಕತ್ತು.
ಹ್ಮ್.
ಅವು ಆರೋದ.
ಹ್ಮ್.
ಮನೆ ಬೇರೆ ದಾರಿ ಸಿಗ್ಲಿಲ್ಲ ಅಷ್ಟೇ.
ಹ್ಮ್.
ಅದಕ್ಕೆ ಅತಾಯಿಸಿ ಪಡ್ಬಾರ್ದು.
ನೋ ಕಂದ, ಹಂಗಲ್ಲ ಮಗ್ನೆ. ಅದೇನ್ ಗೊತ್ತಾ, ಇರುವೆಗಳು ತುಂಬಾ ಹಾರ್ಡ್ ವರ್ಕರ್ಸು ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಮಿಡತೆ ಏನಂದ್ರೆ ತುಂಬಾ ಲೇಜಿ ಆಯ್ತಾ?
ಯಾಕೆ ಅದೇ?
ಕೇಳಿಸ್ಕೊ ಕತೆನ. ಒಂದ್ ಕಾಡಲ್ಲಿ ಇರುವೆ ಮತ್ತೆ ಮಿಡತೆ ಇಬ್ರು ಇದ್ರಂತೆ.
ಹ್ಮ್ ಹ್ಮ್
ಇರುವೆಗಳು ಹಾರ್ಡ್ ವರ್ಕರ್ಸ್ ಅಲ್ವಾ?
ಹ್ಮ್ ಹ್ಮ್
ಅವರು ಏನ್ ಮಾಡ್ತಿದ್ರು, ಇವಾಗ ಊಟ ತಮ್ಗೆ ಇವಾಗ ನಮ್ಗೆ ಎಷ್ಟ್ ಬೇಕೋ ಅಷ್ಟ್ ಮಾತ್ರ ತಗೊಳ್ತೀವಲ್ವಾ? ಆದ್ರೆ ಇರುವೆಗಳು ಅವ್ರ ಮನೆಗೆ ಏನ್ ಮಾಡ್ತಿತ್ತು, ಯಾವಾಗ್ಲೂ ಸುಮ್ನೆ ಕುತ್ಕೋತಿರ್ಲಿಲ್ಲ ಇರುವೆಗಳು. ಓಡಾಡ್ಕೊಂಡು ಓಡಾಡ್ಕೊಂಡು ಅಲ್ಲಿ ಏನಾದ್ರೂ ಆಹಾರ ಬಿದ್ದಿತ್ತು ಅಂದ್ರೆ, ಇದೊಂದ್ ಪುಟ್ಟು ಅನ್ನ ಅಲ್ವಾ ನಮಗೆ, ಇದನ್ನ ತಿಂದ್ರೆ ನಮಗೆ ಹೊಟ್ಟೆ ತುಂಬುತ್ತೆ, ಇದೊಂದ್ ಅಗಲು ತಿಂದ್ರೆ ಹೊಟ್ಟೆ ತುಂಬುತ್ತೆ ನಮಗೆ?
ಹ್ಮ್ ನೋ.
ನೋ. ಆದ್ರೆ ಇರುವೆಗಳಿಗೆ ಇದು ಎಷ್ಟು ದೊಡ್ಡ ಆಹಾರ ಗೊತ್ತಾ ಅದಕ್ಕೆ? ಇದೇ ಅಟ್ಲೀಸ್ಟ್ ಅದು ಒಂದ್ ವಾರನಾದ್ರೂ ತಿನ್ನುತ್ತೆ ಒಂದ್ ಅಗ್ಲುನ ಒಂದ್ ಇರುವೆ ಆಯ್ತಾ?
ಹ್ಮ್ ಹ್ಮ್
ಇರುವೆಗಳು ಹಾಗೆ ಕಷ್ಟಪಟ್ಟು ಏನೇನೋ ಊಟಗಳನ್ನ ಸಂಗ್ರಹ ಮಾಡ್ತಾ ಇದ್ವು.
ಹ್ಮ್
ಆವಾಗ ಮಿಡತೆ ಇದನ್ನ ಕುತ್ಕೊಂಡು ನೋಡ್ತಾ ಇತ್ತು ಆಯ್ತಾ?
ಹ್ಮ್ ಹ್ಮ್
ಮಿಡತೆ ನೋಡ್ತಾ ಇತ್ತು. ಅಲ್ಲ, ನಿಮ್ಗೇನ್ ಇರುವೆಗಳ, ನಿಮ್ಗೇನ್ ತಲೆ ಕೆಟ್ಟಿದ್ಯಾ? ನಿಮ್ಮ ಹತ್ರ ಆಲ್ರೆಡಿ ನೀವು ಕುತ್ಕೊಂಡು ತಿನ್ನಕ್ ಊಟ ಇದೆ ಅಲ್ವಾ? ನಾವ್ ಇವಾಗ ಜಸ್ಟ್ ಇವಾಗ ಏನ್ ಬೇಕೋ ಅದ್ ಮಾತ್ರ ಊಟ ತಿಂದ್ರೆ ಸಾಕಲ್ವಾ? ನೀವ್ ಯಾಕೆ ಅಷ್ಟೊಂದು ಕೂಡಿಡ್ತಿದ್ದೀರಲ್ಲ ಅಂತ ಮಿಡತೆ ಹೇಳ್ತು ಇರುವೆಗಳಿಗೆ.
ಹ್ಮ್ ಹ್ಮ್
ನಿಧಾನ ನಿಧಾನ ಕುಡಿ.
ಅವಾಗ.
ಆವಾಗ ಇರುವೆಗಳು ಇಲ್ಲ, ಇವಾಗೇನೋ ನಮಗೆ ಊಟ ಸಿಗ್ತಿದೆ. ಕೈ ಚೆನ್ನಾಗಿಲ್ಲ ನಿಂದು. ಇವಾಗೇನೋ ನಮಗೆ ಊಟ ಸಿಗ್ತಿದೆ, ಆದ್ರೆ ಮಳೆಗಾಲನ ಬೇಸಿಗೆಗಾಲನ ನೆನಪಿಲ್ಲ ಮಗ್ನೆ ನನಗೆ ಅದು. ನೀನ್ ಬೇಸಿಗೆಗಾಲ ಅಂತ ಹೇಳ್ತಿದ್ಯಾ?
ಬೇಸಿಗೆ ಕಾಲದಲ್ಲಿ ಬೀಳತ್ತೆ ನಗ್ತಿತ್ತು ಆ ಥರ.
ಬೇಸಿಗೆಗಾಲದಲ್ಲಿ ನಗ್ತಾ ಇತ್ತಾ? ಓಕೆ. ಆಮೇಲೆ ಮಳೆಗಾಲ ಏನೋ ಬರುತ್ತೆ, ಇರುವೆಗಳಿಗೆ ಹೊರಗಡೆ ಹೋಗಕ್ಕಾಗಲ್ಲ ಅಲ್ವಾ? ಮಳೆಗಾಲ ಮಿಡತೆಗೆ ಹೇಳುತ್ತೆ, ಇವಾಗೇನೋ ನಮ್ಗೆ ಊಟ ಸಿಗ್ತಿದೆ, ಆದ್ರೆ ಮಳೆಗಾಲ ಬಂದಾಗ ಮಳೆ ತುಂಬಾ ಬರ್ತಿರುತ್ತೆ, ನಾವು ಮನೆಯಿಂದ ಆಚೆ ಕಡೆ ಹೋಗಕ್ಕಾಗಲ್ಲ, ಅವಾಗ ಊಟನೂ ತರಕ್ಕಾಗಲ್ಲ, ಅದಕ್ಕೆ ಮಳೆಗಾಲಕ್ಕೋಸ್ಕರ ನಾವೇನ್ ಮಾಡ್ತಿದೀವಿ, ಊಟನ ಸ್ಟೋರ್ ಮಾಡ್ತಿದೀವಿ ಅಂತ ಹೇಳುತ್ತೆ. ಅದು ಮಿಡತೆ ಅವಾಗ ಆಡ್ಕೊಂಡು ನಗಾಡುತ್ತೆ ಇರುವೆಗಳನ್ನ, ಆಯ್ತಾ? ಆಮೇಲೆ ಹಾಗೆ ಕಾಲ ಹಂಗೆ ಹೋಯ್ತಾ ಆಯ್ತು, ಟೈಮ್ ಆಯ್ತು. ಆಮೇಲೆ ಮಳೆಗಾಲ ಶುರು ಆಯ್ತು. ಮಳೆಗಾಲ ಶುರುವಾದಾಗ ಎಲ್ಲ ನೆಂದು ಎಲ್ಲ ಕೊಚ್ಕೊಂಡು ಹೋಗ್ತಿತ್ತಲ್ವಾ? ಆವಾಗ ಇರುವೆಗಳು ಆರಾಮಾಗಿ ಊಟ ಆಲ್ರೆಡಿ ಸ್ಟೋರ್ ಮಾಡಿದ್ವಲ್ಲ ಅವು, ಅವ್ರ ಮನೇಲಿ ಊಟ ಇತ್ತಲ್ಲ ಆಲ್ರೆಡಿ, ಹಾಗಾಗಿ ಅವು ನೆಮ್ಮದಿಯಿಂದ ಊಟ ಮಾಡ್ತಿದ್ವು. ಆದ್ರೆ ಮಿಡತೆ ಊಟ ಏನು ಸ್ಟೋರ್ ಮಾಡಿಲ್ಲ, ಮಳೆಗಾಲದಲ್ಲಿ ಹೊರಗಡೆ ಹೋಗಕ್ಕೂ ಆಗಲ್ಲ. ಅದಕ್ಕೆ ತುಂಬಾ ಹಶ್ವಾಗಿ, ಹೊಟ್ಟೆ ಹಸ್ವಾಗಿ ಫುಲ್ಲು ಸುಸ್ತಾಗಿ ಹೋಗಿತ್ತಂತೆ ಕಂದ. ಆಮೇಲೆ ಕೊನೆಗೆ ಇರುವೆಗಳ ಹತ್ರನೇ ಹೋಯ್ತಂತೆ, ನನಗೇನಾದ್ರೂ ಸಹಾಯ ಮಾಡಿ, ನನ್ನ ಹತ್ರ ಊಟ ಇಲ್ಲ ಅಂತ. ಆವಾಗ ಕೆಲವೊಂದು ಇರುವೆಗಳು ಏನ್ ಮಾಡ್ತು, ಅದಕ್ಕೆ ಬೈದ್ ಕಳಿಸ್ತು. ನಾವು ಹೇಳಿದ್ವಿ ಅಲ್ವಾ ನಿನಗೆ ಊಟ ನೀನು ಎಲ್ಲಾನು ಶೇಖರಣೆ ಮಾಡು, ತೆಗ್ದಿಟ್ಕೊ ಅಂತ, ಆದ್ರೆ ನೀನ್ ಏನ್ ಮಾಡ್ದೆ, ಏನ್ ಮಾಡ್ತು?
ತಗೊಂಡಿಲ್ಲ.
ನೀನ್ ಸರಿ ಕುತ್ಕೊಂತಿಲ್ಲ, ಕತೆ ಹೇಳೋದ್ ಬೇಡ್ವಾ?
ತಗೊಂಡಿಲ್ಲ.
ಆಡ್ಕೊಂತು ಅಲ್ವಾ ಇರುವೆಗಳನ್ನ, ಹಂಗಾಗಿ ನೀನ್ ನನ್ನ ಆಡ್ಕೊಂಡೆ, ಇವಾಗ ನಮ್ಮ ಹತ್ರನೇ ಊಟ ಕೇಳಕ್ ಬಂದಿದ್ಯಾ ಅನ್ಬಿಟ್ಟು ಕಳಿಸ್ಬಿಡ್ತು. ಆಮೇಲೆ ಇನ್ನೊಂದ್ ಇರುವೆ ಮನೆಗೆ ಹೋಯ್ತು. ಅವಾಗ ಪಾಪ ಇನ್ನೊಂದ್ ಇರುವೆ ಏನ್ ಮಾಡ್ತು, ಹೆಲ್ಪ್ ಮಾಡ್ತು. ಅವಾಗ ಅದಕ್ಕೆ ತಪ್ಪರ್ವಾಯ್ತು, ಅಯ್ಯೋ ನಾನು ಊಟನ ಸಂಗ್ರಹಿಸ್ಕೊಂಡು ಇಟ್ಕೊಂಡಿದ್ರೆ ಇವಾಗ ನೆಮ್ಮದಿಯಾಗಿ ಊಟ ತಿನ್ಕೊಂಡು ಬೆಚ್ಚಗೆ ಒಳಗಡೆ ಇರ್ಬೋದಾಗಿತ್ತಲ್ಲಪ್ಪ ಅಂತ ಅನ್ಕೊಳ್ತು. ಅದಕ್ಕೆ ನಾವೇನ್ ಮಾಡ್ಬೇಕು, ಲೇಸಿಯಾಗಿರ್ಬಾರ್ದು ಕಂದ. ಅಯ್ಯೋ ನಾಳೆ ಮಾಡ್ಕೊಂಡ್ರಾಯ್ತು, ಇವಾಗ ಹೋಮ್ವರ್ಕ್ ಬರೆಯಕ್ಕೆ ಹೇಳ್ದಾಗ ಆಮೇಲೆ ಬರ್ಕೊಳ್ತೀನಿ, ಇವಾಗ ಫಸ್ಟ್ ಆಟ ಆಡ್ತೀನಿ ಅಂತ ಹೇಳ್ತೀಯಲ್ವ ನೀನು, ಹಂಗೆ ಹೇಳ್ಬಾರ್ದು. ಫಸ್ಟ್ ನಮ್ದು ಕೆಲ್ಸಗಳೇನಿರುತ್ತೆ ಅದನ್ನ ಮುಗಿಸ್ಕೊಟ್ಬಿಡ್ಬೇಕು, ಆಮೇಲೆ ಫ್ರೀಯಾಗಿ ಆಟ ಆಡ್ಬೋದು.
ಅಮ್ಮ, ಅಮ್ಮ, ನೀನು.
ಕಣ್ಣು ಮುಚ್ಕೊಳಕ್ ಬಿಡ್ಲಿಲ್ಲ ಅಂದ್ರೆ ಬ್ಯಾಡ್ ಬಾಯ್ ಅಂತೀನಿ. ಎಲ್ಲ ಮಕ್ಳು ಅಮ್ಮದಿರು ತೊಡೆ ಮೇಲೆ ಮಲಗಿಸ್ಕೊಳಕ್ಕೆ ಇಷ್ಟಪಟ್ರೆ ನನ್ನ ಮಗ ಇದ್ದಾನೆ, ತೊಡೆ ಮೇಲೆ ಮಲಗಿಸ್ಕೊಂಬೇಡ ಅಂತ ಹೇಳ್ತಾನೆ. ಆ ಸೈಡಲ್ಲಿ ಪಕ್ಕದಲ್ಲಿ ಮಲಗಿಸ್ಕೊಂಡ್ರೆ ನಿದ್ದೆ ಮಾಡ್ದೆ ಆ ಕಡೆ ಈ ಕಡೆ ಆಟ ಆಡ್ಕೊಂಡು ಮಲ್ಕೋಬೋದಲ್ಲ, ಅದೇ ತೊಡೆ ಮೇಲೆ ಮಲಗಿಸ್ಕೊಂಡ್ರೆ ಮಲ್ಕೊಳ್ಳೋ ತನಕ ಬಿಡಲ್ವಲ್ಲ ನಾನು, ಹಾಗಾಗಿ ತೊಡೆ ಮೇಲೆ ಮಲ್ಕೊಳಕ್ ಇಷ್ಟಪಡಲ್ಲ ಇವನು. ಚೊಲ್ಲೆ ಚೊಲ್ಲೆ ಚೊಲ್ಲೆ. ಇವಾಗ ಮಲಗಿಸ್ತಿದ್ದೀನಿ, ಕಳ್ಳ ಮಲ್ಕೊಳ್ಳಲ್ಲ, ಒದ್ದಾಡ್ತಾನೆ ಸೈಡಲ್ಲಿ. ಇವಾಗ ಕೆಳಗಡೆ ಮಲಗಿಸ್ತಂತಂದ್ರೆ ಯಾವುದೇ ಕಾರಣಕ್ಕೂ ಮಲ್ಕೊಳ್ಳಲ್ಲ ಸಾಹೇಬ್ರು. ತೊಡೆ ಮೇಲೆ ಮಲಗಿಸಿ ನಿದ್ರೆ ಮಾಡಿದ್ಮೇಲೆ ತೆಗೆದು ಕೆಳಗಡೆ ಎತ್ತು ಮಲಗಿಸ್ಬೇಕು. ಇಲ್ಲೂ ನಾಟಕ ಆಡ್ತಿದ್ದಾನೆ ಇವಾಗ ಮಲ್ಕೊಳ್ದೆ. ಬೆಳಿಗ್ಗೆ ಸ್ಕೂಲ್ಗೆ ಹೋಗ್ಬೇಕು, ಸಾಟರ್ಡೆ ಬೇಗ ಹೋಗ್ಬೇಕು ಅಂತ ಹೇಳಿದ್ರು ಮಲ್ಕೊಳ್ಳಲ್ಲ. ಇವಾಗ ಇವನ್ನ ಮಲಗಿಸ್ಬಿಟ್ಟು ನಾನು ಊಟ ಮಾಡಬೇಕು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೊಳ್ತೀನಿ.
ಅಮ್ಮ.
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೂ ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಇನ್ನೂ ಯಾವ ರೀತಿ ವಿಡಿಯೋಗಳು ಬೇಕು ನನ್ನ ತಿಳಿಸಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye ಹೇಳ್ಬಿಡು.
ಬಾಯ್ ಫ್ರೆಂಡ್ಸ್, ನಾಳೆಗೆ ಬರ್ತೀನಿ, ಸಿಗ್ತೀನಿ.